ಸಾಗರದ ಗಣಪತಿ ಕೆರೆಯ ಪಕ್ಕದ ಕೊಪ್ಪಲಗದ್ದೆಯಲ್ಲಿ ಸೋಮವಾರ ಮಾರಿಕಾಂಬಾ ದೇವಿ ನ್ಯಾಸ ಪ್ರತಿಷ್ಠಾನದ ನೂತನ ಶಾಲೆ ಮತ್ತು ಸಭಾಭವನ ಕಾಮಗಾರಿಗೆ ಶಂಕುಸ್ಥಾಪನೆಯನ್ನು ಶಾಸಕ ಹಾಗೂ ಅರಣ್ಯ ಕೈಗಾರಿಕಾ ನಿಗಮದ ಅಧ್ಯಕ್ಷರಾದ ಗೋಪಾಲಕೃಷ್ಣ ಬೇಳೂರು ನೆರವೇರಿಸಿದರು. ಪ್ರತಿ 3 ವರ್ಷಕ್ಕೊಮ್ಮೆ ಮಾರಿ ಜಾತ್ರೆ ಬರುತ್ತದೆ. ಸಮಿತಿಯವರು ಈ ಜಾಗವನ್ನು ಖರೀದಿಸಿ ಹತ್ತಾರು ವರ್ಷ ಕಳೆದು ಹೋಗಿದೆ. ಇಲ್ಲಿ ಅಭಿವೃದ್ಧಿ ಕೆಲಸ ಮಾಡಬೇಕು ಎಂದು ನಾನು ಸಮಿತಿ ಗೌರವಾಧ್ಯಕ್ಷನಾಗಿದ್ದಾಗ ಚಿಂತನೆ ನಡೆಸಿದ್ದು, ಇದೀಗ ಅದಕ್ಕೆ ಕಾಲ ಕೂಡಿ ಬಂದಿದೆ. ಬಡ ಮಕ್ಕಳಿಗೆ ಶಿಕ್ಷಣಕ್ಕಾಗಿ ಶಾಲೆ ಮತ್ತು ಆರ್ಥಿಕವಾಗಿ ಹಿಂದುಳಿದವರಿಗೆ ಶುಭ ಸಮಾರಂಭ ನಡೆಸಲು ಸಭಾಭವನ ನಿರ್ಮಿಸಲು ಶಂಕುಸ್ಥಾಪನೆ ನೆರವೇರಿಸಲಾಗಿದೆ. ಸಮಿತಿಯವರು ನೀಡುವ ಹಣ ಕಡಿಮೆಯಾದರೆ ಸರ್ಕಾರದಿಂದ ಹೆಚ್ಚಿನ ಅನುದಾನ ತಂದು ಕಾಮಗಾರಿ ಪೂರ್ಣಗೊಳಿಸಲಾಗುತ್ತದೆ ಎಂದು ತಿಳಿಸಿದರು.
ದೇವಸ್ಥಾನ, ಮಾರಿಕಾಂಬ ದೇವಸ್ಥಾನ ಕೇವಲ ಜಾತ್ರೆಗೋಸ್ಕರವಾಗಿ ಇರುವಂಥದ್ದಲ್ಲ. ತಾಯಿಯ ಹೆಸರಲ್ಲಿ ಏನಾದರೂ ಒಂದು ಸ್ಥಾಪನೆ ಮಾಡಬೇಕು, ತಾಯಿಯ ಹೆಸರಲ್ಲಿ ಜನರಿಗೆ ನೆನಪಿರುವಂತ ಕೆಲಸ ಮಾಡಬೇಕು ಅನ್ನೋದು ನನ್ನ ಒಂದು ಕಲ್ಪನೆ ಇತ್ತು. ನನಗೆ ಗೌರವಾಧ್ಯಕ್ಷರ ಕ್ಷೇತ್ರದ ಇವತ್ತು ಮಾರಿಕಾಂಬ ಸಮಿತಿಯ ಗೌರವಾಧ್ಯಕ್ಷನಾಗಿ ಮಾಡಿದ ಮೇಲೆ ನಾನು ಒಂದು ಮೀಟಿಂಗ್ ಕರೆದಾಗ ನಾನು ಚರ್ಚೆ ಮಾಡಿದ್ದು, ನಾನೆಲ್ಲ ಪದಾಧಿಕಾರಿಗಳು ಹೇಳಿದ್ದೀನಿ, ಎಲ್ಲ ಕಮಿಟಿಯವರಿಗೆ ಹೇಳಿದ್ದೀನಿ, ಜಾತ್ರೆಯನ್ನ ಜಾತ್ರೆ ರೀತಿಯಲ್ಲಿ ಮಾಡಿ, ಯಾವುದೇ ದೊಂದು ವೆಚ್ಚ ಮಾಡಕ್ ಹೋಗ್ಬೇಡಿ, ಹಣಕಾಸನ್ನು ಉಳಿತಾಯವನ್ನು ಮಾಡಿ, ಮುಂದಿನ ಗುರಿಯನ್ನ ಇಟ್ಕೊಳ್ಳುವಂತ ಕಲ್ಯಾಣ ಮಂಟಪ ಮತ್ತು ಶಾಲೆಗೆ ಇದಕ್ಕೆ ಇಟ್ಕೊಳ್ಬೇಕು ಅನ್ನೋದೊಂದು ಮಾದರಿಯಾಗಿ ಕೊಟ್ಟಿದ್ದೀನಿ.
ಪೌರಾಯುಕ್ತ ಎಚ್.ಕೆ. ನಾಗಪ್ಪ ಮಾತನಾಡಿ, ಶಾಸಕರ ವಿಶೇಷ ಪ್ರಯತ್ನದಿಂದ ಮಾರಿಕಾಂಬಾ ಜಾತ್ರೆ ಹಿನ್ನೆಲೆಯಲ್ಲಿ ಅಭಿವೃದ್ಧಿಗೆ 2 ಕೋಟಿ ರೂಪಾಯಿ ಅನುದಾನ ಮಂಜೂರಾಗಿದೆ. ಕೆಲವರು 2 ಕೋಟಿ ರೂಪಾಯಿ ಹಣ ಬಿಡುಗಡೆಯಾಗಿಲ್ಲ ಎಂದು ತಪ್ಪು ಮಾಹಿತಿ ನೀಡುತ್ತಿದ್ದಾರೆ. ಆದರೆ ಹಣ ಬಿಡುಗಡೆಯಾಗಿದ್ದು ರಸ್ತೆ ಡಾಂಬರೀಕರಣ ಕಾಮಗಾರಿ ನಡೆಯುತ್ತಿದೆ ಎಂದು ಸ್ಪಷ್ಟನೆ ನೀಡಿದರು.
ಯಾಕಂದ್ರೆ ಇದು ಸಾಮಾಜಿಕ ಕಳಕಳಿಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು. ಈ ವಿಚಾರದಲ್ಲಿ ಸನ್ಮಾನ್ಯ ಶಾಸಕರು ಹಲವಾರು ಬಾರಿ ನಮಗೂ ಕೂಡ ಸೂಚನೆಗಳನ್ನು ನೀಡಿದ್ದಾರೆ. ಈ ಒಂದು ಜಾತ್ರೆ ವಿಚಾರಕ್ಕಂತೂ ಹಲವಾರು ಬಾರಿ ಸಭೆಗಳನ್ನು ಕೂಡ ಮಾಡಿದೀವಿ. ಇದನ್ನ ಮುಂದುವರೆದಂತೆ ಈ ಶಾಲೆ ಮತ್ತೆ ಈ ಒಂದು ಕಲ್ಯಾಣ ಮಂಟಪ ಎರಡೂ ಕೂಡ ಬಡ ಮಕ್ಕಳಿಗೆ ಮತ್ತೆ ಗ್ರಾಮೀಣ ಭಾಗದಿಂದ ಬಂದಿರತಕ್ಕಂತ ಬಡವರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಈ ಮುಂದೆನೂ ಕೂಡ ಸಾಕಷ್ಟು ಈ ಪ್ರತಿಷ್ಠಾನದಿಂದ ಎಲ್ರಿಗೂ ಸಹಾಯ ಆಗಿ ಬಡತನ ರೇಖೆಗಿಂತ ಇನ್ನು ಕೆಳಗಡೆ ಇರ್ತಕ್ಕಂಥ ಜನರಿಗೆ ಕಲ್ಯಾಣ ಭಾಗ್ಯ ಹಿಡಿದು ಮತ್ತೆ
ವೇದಿಕೆಯಲ್ಲಿ ಉಪ ವಿಭಾಗಾಧಿಕಾರಿ ವೀರೇಶ್ ಕುಮಾರ್, ತಹಶೀಲ್ದಾರ್ ರಶ್ಮಿ ಜೆಎಚ್, ಪೊಲೀಸ್ ಉಪ ಅಧೀಕ್ಷಕ ಡಾಕ್ಟರ್ ಬೆನಕ ಪ್ರಸಾದ್, ಮಾರಿಕಾಂಬಾ ನ್ಯಾಸ ಪ್ರತಿಷ್ಠಾನದ ಕಾರ್ಯದರ್ಶಿ ಗಿರಿಧರ್ ರಾವ್ ಭಟ್ ಹಾಗೂ ದೇವಸ್ಥಾನದ ಪೂಜಾರಿ ರವಿ ಪೋತ್ರಾಜ್ ಹಾಜರಿದ್ದರು. Ravi, 9 live news, Sagara.